ನಮ್ಮ ಕ್ಲೀನ್ ಕುಂದಾಪುರ ಪ್ರಾಜೆಕ್ಟು ಸಾಧಾರಣ 6ರಿಂದ 7 ವರ್ಷದಿಂದ ನಿರಂತರವಾಗಿ ಸ್ವಚ್ಛತಾ ಅಭಿಯಾನವನ್ನು ಒಂದು ಆಂದೋಲನದ ರೀತಿಯಲ್ಲಿ ಮಾಡ್ಕೊ ಬಂದಿದ್ದೇವೆ. ಯಾವ ರೀತಿಯಲ್ಲಿ ಕೆಲಸ ಆಗ್ತಿದೆ ಅಂತ ಹೇಳಿದ್ರೆ, ನಾವು ಇದನ್ನು ಖಾಲಿ ನಾವು ಕಸ ಎತ್ತಿದ್ರಿಂದ ಖಾಲಿ ನಮಗೆ ಎಲ್ಲ ಇಡೀ ಕ್ಲೀನ್ ಮಾಡಲಿಕ್ಕೆ ನಮ್ಮ ಸಾಧ್ಯ ಇಲ್ಲ. ಆದರೆ ಜನರಲ್ಲಿ ಒಂದು ಆಂದೋಲನ ರೀತಿ ಮಾಡಿ ಒಂದು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಇವತ್ತಿನ ಒಂದು ಕಾರ್ಯಕ್ರಮವನ್ನು ನಾವು ಆನೆಗುಡ್ಡೆ ಶ್ರೀ ಕ್ಷೇತ್ರ ಆನೆಗುಡ್ಡೆಯಲ್ಲಿ ಮಾಡುವ ಬಗ್ಗೆ ದೇವಸ್ಥಾನದ ಆಡಳಿತ ಮಂಡಳಿ ನಮಗೆ ಮನವಿ ಮಾಡೋದ್ರಿಂದ ನಾವು ಆ ದೇವಸ್ಥಾನದವರೊಟ್ಟಿಗೆ ಸೇರಿ ನಮ್ಮ ಕೋಟೇಶ್ವರ ರೋಟರಿ ಕ್ಲಬ್ ಹಾಗೂ ನಮ್ಮ ತೆಕ್ಕಟ್ಟೆ ರೋಟರಿ ಕ್ಲಬ್ ಹಾಗೆ ಲಯನ್ಸ್ ಕ್ಲಬ್ ಅಮೃತಧಾರ ಹಾಗೆ ರೆಡ್ ಕ್ರಾಸ್ ಸಂಸ್ಥೆ ಎಲ್ಲ ಸೇರಿ ನಾವು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೇವೆ. ಬಹುತೇಕ ಇಲ್ಲಿನ ಎದುರುಗಡೆ ಇರುವ ಹೆಚ್ಚಿನ ಕಸಗಳನ್ನ ಎತ್ತಿ ಕ್ಲೀನ್ ಮಾಡಿದ್ದೇವೆ. ಸುಮಾರು ಒಂದು 25-30 ಚೀಲದ ಕಸವನ್ನು ಎತ್ತಿದ್ದೇವೆ. ನಾವು ಹೇಳುವಂಥದ್ದು ಮುಖ್ಯವಾಗಿ ಇಲ್ಲಿ ಕಸ ಎತ್ತಿದ್ರೆ ಮಾತ್ರ ಸಾಲದು, ಇಲ್ಲಿ ಅದನ್ನು ಮೇಂಟೈನ್ ಮಾಡಬೇಕು. ಈಗ ಒಂದೇ ಒಂದು ಕಸ ಬೀಳದ ರೀತಿಯಲ್ಲಿ ಸರ್ಕಾರ ಯಾವುದೇ ಕಾನೂನುಗಳನ್ನು ಮಾಡಿದ್ರೂ ಕೂಡ ನಮಗೂ ಸಹ ಜವಾಬ್ದಾರಿ ಇದೆ. ಖಾಲಿ ಸರ್ಕಾರದ ಮೇಲೆ ಅಥವಾ ಗ್ರಾಮ ಪಂಚಾಯತ್ ಮೇಲೆ ಅವಲಂಬನೆ ಮಾಡ್ಕೊಂಡ್ರೆ ಪ್ರಯೋಜನ ಇಲ್ಲ. ನಾವು ಜನರು ಕೂಡ ಅದನ್ನು ತಮ್ಮ ಕರ್ತವ್ಯ ಅನ್ನುವಂಥ ರೀತಿಯಲ್ಲಿ ಮಾಡಬೇಕನ್ನುವಂಥದ್ದು. ಇದ್ರ ಜೊತೆಗೆ ಇಲ್ಲಿ ಎಲ್ಲೂ ಕೂಡ ಈಗ ಇಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನದಲ್ಲಿ ಪರಿಸರದಲ್ಲಿ ಬೀಳೋ ಕಸವನ್ನು ವಿಲೇವಾರಿ ಮಾಡುವ ಜವಾಬ್ದಾರಿ ದೇವಸ್ಥಾನದ ಆಡಳಿತ ಮಂಡಳಿಗೆ ಅಂತ ನಾನು ಇದು ನೇರವಾಗಿ ಹೇಳಿ ಪಡ್ತೇನೆ. ಯಾಕಂದರೆ ಹೇಳಿದ್ರೆ ಮಾಡಲೇಬೇಕಾದವರು ಅವ್ರ ಕೆಲಸ.
ರೋಟರಿ ಕ್ಲಬ್ಬು ಸುಮಾರು 30-35 ವರ್ಷದಿಂದ ಕೂಡ ನಾವು ಈ ಸ್ವಚ್ಛತೆಗೆ ಭಾಳಷ್ಟು ಆದ್ಯತೆಯನ್ನು ಕೊಡ್ತಾ ಇದ್ದೇವೆ. ಸಮುದ್ರ ಸೈಡ್ ಇರ್ಬೋದು ಅಥವಾ ಬೇರೆ ಯಾವುದೇ ಒಂದು ರೋಡಲ್ಲೂ ಕೂಡ ನಾವು ಹಿಂದೆ ಅನೇಕ ಬಾರಿ ನಾವು ರೋಟರಿ ಕ್ಲಬ್ನವರು ಈ ಪರಿಸರವನ್ನು ರಕ್ಷಿಸಲಿಕ್ಕೆ ಅಥವಾ ಇನ್ನು ಸ್ವಚ್ಛತೆಗೊಳಿಸಲಿಕ್ಕೆ ನಾವು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ವರ್ಷ ವರ್ಷ ಮಾಡ್ತಾ ಬಂದಿದ್ದೇವೆ. ಆದರೆ ಈ ವರ್ಷ ಮಾತ್ರ ಕ್ಲೀನ್ ಕುಂದಾಪುರದವರ ಒಟ್ಟಿಗೆ ನಡೆದ ಒಂದು 2-3 ಕಾರ್ಯಕ್ರಮದಲ್ಲಿ ಅವರ ಒಟ್ಟಿಗೆ ನಾವು ಕೈ ಜೋಡಿಸಿದ್ದೇವೆ. ಅದ್ಭುತವಾದ ಒಂದು ಸ್ವಚ್ಛತೆ ಒಂದು ಅಭಿಪ್ರಾಯ ನಮ್ಮೆಲ್ಲ ಜನರಲ್ಲಿ ಮೂಡಬೇಕು.
ಆನೆಗುಡ್ಡೆ ಕ್ಷೇತ್ರದಲ್ಲಿ ಆ ಸ್ವಚ್ಛತಾ ಆಂದೋಲನವನ್ನು ಮಾಡಬೇಕು ಅನ್ನುವ ನೆಲೆಯಲ್ಲಿ ಕ್ಲೀನ್ ಕುಂದಾಪುರದವರ ಮನವಿ ಮೇರೆಗೆ ನಮ್ಮ ಸದಸ್ಯರು ಇಲ್ಲಿ ಆಗಮಿಸಿ ಬೆಳಗಿನಿಂದ ಇಂತಹ ಮಳೆಯಲ್ಲೂ ಸಮೇತ ಸುಮಾರು ಒಂದು 25 ಚೀಲಕ್ಕೂ ಹೆಚ್ಚು ರೀತಿಯಾದಂಥ ಕಸವನ್ನು ಇಲ್ಲಿ ಒಟ್ಟು ಮಾಡಲಿಕ್ಕೆ ಎಲ್ಲ ಸಂಘಟನೆಗಳು ಸಹಕಾರ ನೀಡಿದೆ. ನಿಜವಾಗಿ ಅವರೆಲ್ಲರಿಗೂ ನಾನು ಪ್ರಥಮವಾಗಿ ಅಭಿನಂದನೆ ಸಲ್ಲಿಸ್ಕೊಳ್ತೇನೆ. ಹಾಗೆ ಲಕ್ಷಾಂತರ ಜನ ಬರ್ತಕ್ಕಂಥ ಕ್ಷೇತ್ರದಲ್ಲಿ ಕಸಗಳು ಆಗೋದು ಸಹಜ. ಆದರೆ ಕಸವನ್ನು ಯಾವ ರೀತಿಯಲ್ಲಿ ನಾವು ಇಳುವರಿ ಮಾಡಬೇಕು ಅನ್ನೋದನ್ನು ಆಡಳಿತ ಮಂಡಳಿ ಸರಿಯಾದಂಥ ಬಾಕ್ಸ್ಗಳನ್ನ ನೀಡೋದ್ರ ಮುಖಾಂತರ, ಅಂಗಡಿಯವರಿಗೆ ಮಾಹಿತಿಯನ್ನು ನೀಡೋದ್ರ ಮುಖಾಂತರ, ಈ ಅಂಗಡಿಗಳಿಂದ ಕಸವನ್ನು ತೆಗೆದುಕೊಂಡು ಹೋಗುವಾಗ ಅವ್ರಿಗೆ ಹೇಳಬೇಕು, ಇಲ್ಲೇ ಅಂಗಡಿಯಲ್ಲೇ ಕಸವನ್ನು ಹಾಕಿ ಅನ್ನುವಂಥ ಮಾಹಿತಿಯನ್ನು ನೀಡಿದರೆ ಆದಷ್ಟು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇದೆ. ಈಗ ಏನು ಪ್ಲಾಸ್ಟಿಕ್ಗಳು ಮಣ್ಣಿನೊಂದಿಗೆ ಸೇರಿ ಪರಿಸರ ಹಾಳಾಗೋದೊಂದಿಗೆ ಮುಂದಿನ ಪೀಳಿಗೆಗೆ ಗೊತ್ತಾಗ್ತದೆ. ಇದು ಇವತ್ತು ನಮಗೆ ಗೊತ್ತಾಗದೇ ಇರ್ಬೋದು, ಮುಂದಿನ ಪೀಳಿಗೆ ತುಂಬ ಕಷ್ಟ ಸಾಧ್ಯ ಇದೆ. ಸ್ವಲ್ಪ ಸ್ವಲ್ಪ ವಿಷವು ಭೂಮಿಯಲ್ಲಿ ಸೇರ್ತಾ ಇದೆ, ಅದನ್ನು ಉಳಿಸಬೇಕು ಅನ್ನೋ ನೆಲೆಯಲ್ಲಿ ಕುಂದಾಪುರ ಕ್ಲೀನ್ ಕುಂದಾಪುರ ಅನ್ನೋರು ನಿಜವಾಗಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಅವರೊಂದಿಗೆ ಇವತ್ತು ಎಲ್ಲ ಸಂಘಟನೆ ಸೇರಿ ಇಲ್ಲಿ ಒಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಮಳೆ ಇದ್ದರೂ ಸಮೇತ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನದಲ್ಲಿ ಸಾರ್ವಜನಿಕರು ಸಹ ಇದಕ್ಕೆ ಸಂಪೂರ್ಣವಾಗಿ ಸಹಕಾರ ನೀಡಬೇಕು, ನಮ್ಮ ಕಸವನ್ನು ನಾವೇ ಇಳುವರಿ ಮಾಡಿಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭ ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ.
ಇಂದು ಸ್ವಚ್ಛತಾ ಅಭಿಯಾನ, ಯಾಕೆ ಇದು ನಮ್ಮ ಸರ್ಕಾರದ ಒಂದು ಆದೇಶ. ಮಳೆಯ ಮೊದಲೇ ಪ್ರತಿ ಗ್ರಾಮ ಮಟ್ಟದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಒಂದು ಸ್ವಚ್ಛತೆ ಅಭಿಯಾನ ಮಾಡಬೇಕಂತ ನಮ್ಮ DC ಆಫೀಸ್ನಿಂದ ಬಂದ ಒಂದು ವರದಿ ಪ್ರಕಾರ ನಾವು ರೋಟರಿ ಕ್ಲಬ್ ಗಣೇಶ್ರವರನ್ನು ಮನವಿ ಮಾಡಿಕೊಂಡಾಗ, ಇಲ್ಲ ನಾವು ನಿಮ್ಮೊಟ್ಟಿಗಿದ್ದೇವೆ ಎನ್ನುವ ಒಂದು ಸಲಹೆಯ ಮೇರೆಗೆ ನಾವು ಈಗ ಈ ಒಂದು ಅಭಿಯಾನದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಅದರಂತೆ ಈಗ ನಮ್ಮೊಟ್ಟಿಗೆ ರೋಟರಿ ಕ್ಲಬ್ಬು ಮತ್ತು ಕ್ಲೀನ್ ಕುಂದಾಪುರ ಮತ್ತು ಅಮೃತಧಾರ ಮೊದಲಾದ ಸಂಘಟನೆಗಳು ಎಲ್ಲರೂ ಸೇರಿ, ಯಾಕಂದರೆ ಇದು ಮುಖ್ಯವಾಗಿ ಬೇಕಾಗಿದ್ದು ಪ್ರತಿಯೊಬ್ಬನ ನಾಗರಿಕನ ಒಂದು ಜವಾಬ್ದಾರಿಯುತವಾದ ಈ ಕೆಲಸ. ಅದರಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಇರಲೇಬೇಕು. ಇನ್ನು ಮುಂದೆಯೂ ನಾವು ಇದೇ ರೀತಿ ಈ ಊರಿನವರ ಎಲ್ಲ ಸಂಘಟನೆಯ ಸಹಕಾರದಿಂದ ಮಾಡುವ ಒಂದು ಯೋಚನೆ ಇದೆ. ತಮ್ಮ ಸಲಹೆ, ಸೂಚನೆ ಅಥವಾ ಮಾರ್ಗದರ್ಶನ ಎಲ್ಲವನ್ನೂ ನಾವು ತಗೊಳ್ತೇವೆ. ಗ್ರಾಮ ಪಂಚಾಯತ್ನವರಿಗೆ ನಾವು ಬಾರಿ ಬಾರಿಯೂ ಮನವಿ ಮಾಡಿಕೊಳ್ತಾ ಇದ್ದೇವೆ. ಅಂಗಡಿಯವರು, ಹೋಟೆಲ್ನವರು ಎಲ್ಲರೂ ಇದಕ್ಕೆ ಸ್ಪಂದಿಸುತ್ತೇವೆ ಅಂತ ಹೇಳ್ತಾರೆ. ಆದರೆ ಎಷ್ಟರ ಮಟ್ಟಿಗೆ ಇನ್ನೂ ಅದನ್ನು ಅನುಷ್ಠಾನಕ್ಕೆ ಪೂರ್ತಿ ತರಲಿಕ್ಕಾಗಲಿಲ್ಲ. ಇನ್ನೂ ಹೆಚ್ಚಿನ ಒಂದು ಇದರಲ್ಲಿ ಅಭಿವೃದ್ಧಿ ಕಾಣುವ ಒಂದು ಆಸೆ ಉಂಟು, ಇಟ್ಕೊಂಡಿದ್ದೇವೆ. ಅದೇ ರೀತಿ ಈ ದಿನದ ನಮ್ಮ ಒಟ್ಟಿಗೆ ಬಂದ ಎಲ್ಲ ಸಂಘಟನೆಯ ಸದಸ್ಯರಿಗೂ ನಾನು ಕೃತಜ್ಞತಾಪೂರ್ವಕವಾಗಿ ದೇವರವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಈ ಸಮಾಜಮುಖಿ ಕಾರ್ಯ ಅವರಿಂದ.